ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಯಾಕೋ ವೆಯ್ಟ್ ಗೇನ್ ಆಗ್ತಿದ್ದೀನಿ ಅಂತ ಅನ್ನಿಸ್ತೈತೆ. ಜಾಸ್ತಿ ಏನೋ ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ತಿನ್ಕೊಂಡು ದಪ್ಪ ಆಗಿದ್ದೀನಿ ಅನಿಸುತ್ತೆ. ನಿಮಗೆ ಹೇಗೆ ಅನಿಸುತ್ತೆ ಏನು ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಯಾಕೋ ಈ ಡ್ರೆಸ್ಸಲ್ಲಿ ಹಂಗೆ ಕಾಣಿಸ್ತಾ ಐತೆ, ಯಾಕೋ ದಪ್ಪದಾಗ ಕಾಣ್ತಿದ್ದೀನಿ ಅಂತ. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಒಳ್ಳೆ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸಾಕಷ್ಟು ಜನ ಇದೇ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಮಾಡಿ ಸಿಸ್ಟರ್ ಅಂತ ಹೇಳ್ತಾ ಇದ್ರಿ. ಏನಪ್ಪ ಅಂತಂದರೆ ಪಾಪದು ಫುಡ್ ರೊಟೀನು ಬೇರೆ ಥರ ಪಾಪುಗೆ ತಿನ್ನಿಸ್ತಾ ಇದ್ದೀರಿ ಅಂತ ಹೇಳಿದ್ರಲ್ವ, ಅದನ್ನು ಮಾಡಿ ತೋರಿಸಿ ಪ್ಲೀಸ್, ನಮ್ಮ ಪಾಪುಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಆದರೆ ಇವತ್ತು ಫುಲ್ಲು ಬೆಳಗ್ಗೆ ಒಂಬತ್ತುವರೆಗೆ ಕರೆಂಟ್ ಹೋಗಿದ್ದು, ರಾತ್ರಿ ಇವಾಗ ಏಳುವರೆಗೆ ಕರೆಂಟ್ ಬಂದಿದೆ ಫ್ರೆಂಡ್ಸ್. ಇನ್ನೂ ಕರೆಂಟು ಯಾವಾಗ ಹೋಗುತ್ತೆ ಏನೋ ಗೊತ್ತಿಲ್ಲ. ಇನ್ನೂ ಅಡುಗೆನೂ ಸಹಿತ ಮಾಡಿಲ್ಲ. ಎಲ್ರಿಗೂ ಹೊಟ್ಟೆ ಹಸಿವಾಗ್ತಾ ಇದೆ, ಅಡುಗೆನೂ ಮಾಡಬೇಕು ಫ್ರೆಂಡ್ಸ್. ಇವತ್ತು ಸಾರಿ ಆಗಲಿಲ್ಲ ನನ್ನ ಕೈಲಿ. ಎಲ್ಲ ಫುಲ್ಲು ಪಾಪುಗೆ ಫುಡ್ ರೊಟೀನು ಏನೇನು ಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಫೈನಲಾಗಿ ವೆಜಿಟೇಬಲ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದರೆ ಕರೆಂಟ್ ಹೋಗ್ಬಿಡ್ತು, ಏನೋ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೆ ಸುಮ್ಮನಾದೆ. ಬೆಳಗ್ಗೆಯಿಂದ ಎಷ್ಟು ಗೊತ್ತಾ, ಮಧ್ಯಾಹ್ನದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರನೇ ವಿಡಿಯೋ ಮಾಡಬೇಕು ಅಂತ. ಆದರೆ ಒಂಚೂರು ಆಗಲೇ ಇಲ್ಲ, ಕರೆಂಟೇ ಬರಲ್ಲ. ನಾನೇನಾದ್ರು ಒಂದು ಇಂಪಾರ್ಟೆಂಟ್ ವಿಡಿಯೋ ಮಾಡೋ ಟೈಮಲ್ಲಿ ಕರೆಂಟ್ ಹೋಗ್ಬಿಡುತ್ತೆ. ಅದೊಂದು ಅದೊಂದೇ ನನಗೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಓಕೆ, ಹಾಂ ಬನ್ನಿ. ಇವಾಗ ಸಂಜೆ ಆಲ್ಮೋಸ್ಟ್ ಎಂಟು ಗಂಟೆ ಆಗ್ತಾ ಬರ್ತಾ ಇದೆ. ಇನ್ನೂ ಅಡುಗೆ ಮಾಡಿಲ್ಲ. ಮಕ್ಕಳೆಲ್ಲ ಕಿಯ ಪಿಯ ಅಂತ ಇದ್ದಾರೆ. ಇಲ್ಲಿ ಇಬ್ಬರು ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಭುವನು ಸಾಗರ್ ಇಬ್ಬರು ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ನಾನು ಹೋಗಿ ಇನ್ನೂ ಅಡುಗೆ ಮಾಡಬೇಕು. ಅಡುಗೆ ಇವತ್ತು ಸ್ಪೆಷಲ್ಲಾಗಿ ಸ್ವಲ್ಪ ಕರೆಂಟ್ ಬಂದಿದೆ ಅಲ್ವಾ, ಹಿಚ್ಕಿದ ಬೇಳೆ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ರೆಸಿಪಿನ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೇಗಿದ್ರು ಕರೆಂಟ್ ಬಂದಿದೆ ಅಲ್ವಾ, ಮಾತಾಡು. ಹ್ಞೂ ಅವ್ನು ನೋಡಿ, ಅವನು ಆರಾಮಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿ ಇಬ್ಬರು ಆಟ ಆಡ್ತಿರ್ತಾರೆ. ಮೊನ್ನೆ ಮೂಗ್ನತ್ತು ತೊಗೊಂಡೆ ಫ್ರೆಂಡ್ಸ್, ಚಿನ್ನದ್ದು. ಆದರೆ ಸ್ವಲ್ಪ ಕಲರೇ ನಾನು ಒಂಥರ ರೆಡ್ ಕಲರ್ ತೊಗೋಬೇಕಿತ್ತು, ಇಲ್ಲಾಂತಂದರೆ ವೈಟ್ ಕಲರ್ ತೊಗೋಬೇಕಿತ್ತು. ಇದು ನೋಡಿ ಸ್ವಲ್ಪ ಗ್ರೀನ್ ಕಲರ್ ತೊಗೊಂಡಿದ್ದೀನಾ, ಈ ಥರ ಲೈಟ್ ಗ್ರೀನಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇಲ್ಲ, ವಾಪಸ್ಸು ಇನ್ನೇನು ಮೂಗ್ಬಟ್ಟು ಕೊಡೋದು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಒಂದು ಟೂ ಮಂತ್ಸ್ ಆದಮೇಲೆ ಎಕ್ಸ್ಚೇಂಜ್ ಮಾಡಿದ್ರಾಯ್ತು ಅಂತ. ಬನ್ನಿ ಫ್ರೆಂಡ್ಸ್, ಕರೆಂಟ್ ಬಂದಿದೆ, ಎಲ್ಲ ಮಾಡ್ತೀನಿ. ನಾಳೆ ಖಂಡಿತವಾಗಿ ನಿಮಗೆ ಫುಡ್ ರೊಟೀನ್ ಏನಾರು ಆಗಲಿ ನಾನು ಮಾಡೇ ಮಾಡ್ತೀನಿ. ಲೈಟ್ ಹೋದ್ರೂ ಪರವಾಗಿಲ್ಲ, ನಾನು ಮೊಬೈಲ್ ಒಂದೇ ಇರೋದು ಮನೇಲಿ, ಅದಕ್ಕೆ ಚಾರ್ಜರ್ ಬೇರೆ ಸ್ವಲ್ಪ ಖಾಲಿ ಆಗಿಬಿಡುತ್ತೆ ಅನ್ನೋ ಭಯದಲ್ಲಿ ನಾನು ಯಾವುದೂ ನಿಮಗೆ ವಿಡಿಯೋಸನ್ನು ಹಾಕ್ತಾ ಇಲ್ಲ ಇತ್ತೀಚೆಗೆ. ಇತ್ತೀಚೆಗೆ ಏ ಇನ್ನು ಮುಂದೆ ಖಂಡಿತವಾಗಿ ನಿಮಗೆ ಫುಡ್ ರೊಟೀನ್ ಮಾಮೂಲಿ ಮನೇಲಿ ಹೇಗೆ ಮಾಡ್ತೀನಿ ನೋಡಿ, ನಮ್ಮ ಪಾಪು ಏನು ತಿನ್ನಿಸ್ತೀನಿ ಅದನ್ನೇ ಹಾಕ್ತಾ ಹೋಗ್ತೀನಿ. ನಮಗೆ ಹೆಲ್ಪ್ಫುಲ್ ಆಗ್ತಾಯಿತ್ತು ಮುನ್ ಮುಂಚೆ ಎಲ್ಲ ವೀಡಿಯೋಸು. ಈಗ ಇತ್ತೀಚೆಗೆ ಜಾಸ್ತಿ ವೀಡಿಯೋಸ್ ಮಾಡ್ತಾ ಇಲ್ಲ, ಯಾಕೆ ಸಿಸ್ಟರ್ ಅಂತ ಕೇಳ್ತಾ ಇದ್ರಲ್ವಾ, ಸ್ವಲ್ಪ ಮೊಬೈಲೆಲ್ಲ ಪ್ರಾಬ್ಲಮ್ ಆಯಿತು. ಇವಾಗ ಇತ್ತೀಚೆಗೆ ಒಂದು ಎರಡು ದಿವಸದಿಂದ ಮೊಬೈಲು ಸಿಕ್ಕಿದೆ, ಮತ್ತು ವೀಡಿಯೋಸು ಮಾಡ್ಬೋದು ಇವಾಗ ಎರಡು ದಿವಸದಿಂದ. ಯೂಟ್ಯೂಬ್ ಸಹಿತ ಪ್ರಾಬ್ಲಮ್ ಆಗಿತ್ತು ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಬನ್ನಿ ಫಸ್ಟು ನಿಮಗೆ ಹಿಚ್ಕಿದ ಬೇಳೆ ಇದು ಏನಪ್ಪ ಅಂತಂದರೆ ಮೊಟ್ಟೆ ಸಾಂಬಾರು ಮಾಡ್ತೀವಿ. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಯಾರೆಲ್ಲ ಮೊಟ್ಟೆ ಸಾಂಬಾರು ತಿಂತೀರ ನೋಡಿ ಅಂಥವ್ರು ನೀವು ಹಿಚ್ಕಿದ ಬೇಳೆದು ಮಾಡಿ, ಸಖತ್ತಾಗಿರುತ್ತೆ. ಒಂಥರ ಟೇಸ್ಟೇ ಬೇರೆ, ಮೊಟ್ಟೆ ಸಾಂಬಾರು ಬೇರೆ ಥರ ಟೇಸ್ಟ್ ಇರುತ್ತೆ. ಇದು ಹಿಚ್ಕಿದ ಬೇಳೆ ಹಾಕಿದ್ದು ಇನ್ನೊಂದು ಥರನೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿಯಾಗಿ ಮಾಡ್ತೀನಿ, ಏನೇನೆಲ್ಲ ಹಾಕ್ತೀನಿ ಫುಲ್ಲು ಡೀಟೇಲ್ಸ್ ಎಲ್ಲ ಹಾಕಿ ನಿಮಗೆ ರೆಸಿಪೀಸನ್ನು ತೋರಿಸ್ತೀನಿ. ಇವ್ರು ಹಿಂಗೆ ಆಟ ಆಡ್ತಿರ್ಲಿ, ನಾ ಊಟ ಮಾಡೋವರೆಗೂ ಆರಾಮ್ಸೆಗೆ ಆಟ ಆಡಲಿ. ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡೋಣ, ಬಿಸಿ ಬಿಸಿಯಾಗಿ ಮುದ್ದೆ ಎಲ್ಲ ಮಾಡ್ಕೊಂಡ್ಬಿಡ್ಬೇಕು. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಾ ಬಟ್ಟು ಸಹಿತ ಇಟ್ಕೊಂಡಿಲ್ಲ, ಬೆಳಗ್ಗೆಯಿಂದ ಬೋರ್ ಆಗ್ತಾ ಇದೆ, ಕರೆಂಟ್ ಇಲ್ಲ, ಮಕ್ಕಳೆಲ್ಲ ಕಿಯಾ ಪಿಯಾ ಅಂತ ಇದ್ರು. ಸಾಗರ ಬೇರೆ ರಜೆ ಕೊಟ್ಟಿದ್ದಾರಲ್ವಾ, ಕಂಟ್ರೋಲ್ ಮಾಡೋದಪ್ಪ ದೇವರೇ ಸಖತ್ತು ಕಷ್ಟ ಫ್ರೆಂಡ್ಸ್. ಅಮ್ಮ ಬೇರೆ ಅದೇನೋ ಮಾಡ್ಸೋದಕ್ಕೆ ಅಂತ ಇದಕ್ಕೆ ಹೋಗಿದ್ರು, ಜಿಗಣಿಗೆ ಹೋಗಿದ್ರು. ಸಖತ್ತು ಕಷ್ಟ ಆಗ್ತಾ ಇದೆ ಆ ಮಕ್ಕಳು ಮೇಂಟೈನ್ ಮಾಡಿ ವೀಡಿಯೋಸು ಸಹಿತ ಶೂಟ್ ಮಾಡಬೇಕು ಎಲ್ಲ. ಆ ರಂಗ ಇಲ್ಲ, ರಂಗನೂ ಸಹಿತ ಊರ್ಗೋಗಿದ್ದಾರೆ. ಊರಿಂದ ಬಂದಮೇಲೆ ಅವ್ರನ್ನ ತೋರ್ತೀನಿ. ಓಕೆ, ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಹಾಗೆ ಹೇಳ್ತಾ ಹೋಗ್ತೀನಿ. ಅಮ್ಮ ಏನು ಮಾಡಿದ್ದಾರೆ ಅಂತಂದರೆ, ಸಡನ್ನಾಗಿ ಕರೆಂಟ್ ಬಂತ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ರು. ಮತ್ತು ಅಮ್ಮ ನಾನು ತೋರಿಸ್ಬೇಕಮ್ಮ ಅಂದಾಗ ಪಾಪ ಮತ್ತೆ ಸಪ್ರೇಟಾಗಿ ಹಾಕೊಟ್ಟಿದ್ರು, ಇರಲಿ ಬಿಡು ಅಂತ, ಪರವಾಗಿಲ್ಲ ನಾನು ಹಾಗೆ ಹೇಳ್ತೀನಿ ಅಂತ ಹೇಳಿ ಸುಮ್ಮನೆ ಅದೇ. ಬನ್ನಿ ಇವಾಗ ಏನೇನು ಹಾಕಿದ್ದೀನಿ ಅಂತ ಹಾಗೆ ಹೇಳ್ತಾ ಹೋಗ್ತೀನಿ. ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮೂರು ಟೊಮೆಟೊ ಹಣ್ಣು, ಹುಳಿ ಟೊಮೆಟೊ ಹಣ್ಣು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿಗಿನ್ನ ಸ್ವಲ್ಪ ಕ್ವಾಂಟಿಟಿಲಿ ಪುದೀನ ಹಾಕ್ಕೊಂಡಿದ್ದೀನಿ, ಧನಿಯಾ ಪುಡಿ ಒಂದು ಮೂರು ಟೇಬಲ್ ಸ್ಪೂನಷ್ಟು, ರುಚಿಗೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಅರ್ಧ ವಿಸಿಲು ಇಲ್ಲ ಒಂದು ವಿಸಲು ಹಿಚ್ಕಿದ ಬೇಳೆ ಏನಿರುತ್ತೆ ನೋಡಿ ಅವರೆಕಾಳ್ದು, ಅದನ್ನು ಬೇಯಿಸಿಟ್ಕೊಂಡು ಸಪ್ರೇಟಾಗಿ ನೀರು ಮತ್ತು ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ಹಾಗೆ ತೋರಿಸ್ತಾ ಹೋಗ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ಡೀಟೇಲಾಗಿ ಹೇಳೋದಕ್ಕೆ ಆಗ್ತಾಯಿಲ್ಲ ರೆಸಿಪೀಸು ಒಂದು ಮಿನಿಟ್ಸಲ್ಲಿ, ಹೇಗೋ ಹೇಳಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ನೀವು ಚೆಕ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ವಿಡಿಯೋಸ್ ಓಡ್ತಾ ಇದ್ದೀನಿ ನಂದು ಸಹಿತ. ಇವಾಗ ಬನ್ನಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಇದು ಹಾಕ್ಕೊಳ್ತಾ ಇದ್ದೀನಿ, ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಆಯಿಲು ಬಿಸಿ ಆದ ನಂತರ ಜೀರಿಗೆ ಹಾಕ್ಕೊಂಡಿದ್ದೀನಿ. ನನಗೆ ಜೀರಿಗೆ ಅಂದರೆ ತುಂಬ ಫೇವ್ರೇಟು, ಬೇಗ ಜೀರ್ಣಕ್ರಿಯೆ ಆಗುತ್ತೆ ಮತ್ತು ಯಾವುದೇ ರೀತಿಯಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಯಾವುದೂ ಬರೋದಿಲ್ಲ. ಅದಕ್ಕೆ ಎಲ್ಲ ಅಡುಗೆಗೂ ಸಹಿತ ನಾನು ಜೀರಿಗೆ ಬಳಸ್ತೀನಿ, ಉಪಯೋಗಿಸ್ತೀನಿ. ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡಿದ್ದ ನಂತರ ಬೆಳ್ಳುಳ್ಳಿನ ಗೆಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನನಗೆ ಗೆಜ್ಜಿ ಹಾಕ್ಕೋಬೇಕು, ನೀವು ರುಬ್ಕೊಂಡಿದ್ದೀರಲ್ಲ ಅಷ್ಟೇ ಸಾಕು ಅಂದರೆ ಸಾಕಾಗುತ್ತೆ. ಇಷ್ಟನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ, ಇನ್ನೇನು ಹಾಕೋದಿಲ್ಲ. ನಾನು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ ನೈಸಾಗೆ, ಅದನ್ನು ಆ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮೇಯ್ನು ನಾವಿಲ್ಲಿ ಇದು ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಅಡುಗೆ ಚೆನ್ನಾಗಿ ಬರಬೇಕು ಅಂದರೆ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಿ ಅದು ತುಂಬ ಚೆನ್ನಾಗಿ ಫ್ರೈ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಸಹಿತ ಹಾಗೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಜಾಸ್ತಿ ಉರಿ ಕೊಟ್ಬಿಟ್ರೆ ತಳ ಎಲ್ಲ ಸೀದೋಗ್ಬಿಡುತ್ತೆ, ಮೇಲೆ ಎಲ್ಲ ಪಟ ಪಟ ಸಿಡ್ದೋಗ್ಬಿಡುತ್ತೆ, ಯಪ್ಪ ತಡೆಯೋದಕ್ಕಾಗೋದಿಲ್ಲ ನೋಡಿ. ಇವಾಗಲೇ ಕಡಿಮೆ ಉರಿ ಕೊಟ್ಟಿದ್ದೀನಿ, ಆದರೂ ಸಹಿತ ಹಂಗಾಗ್ತಾಯಿದೆ.
ಇದನ್ನು ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದೂವರೆಯಿಂದ ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕಾಗುತ್ತೆ, ಕೆಳಗಡೆ ಸೀದೋಗ್ಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರನೇ. ಬನ್ನಿ ಇವಾಗ ಮಸಾಲೆ ಎಲ್ಲ ಫ್ರೈ ಆದ ನಂತರ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ನಿಮಗೆ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತೆಳುವಾಗಿ ಬೇಕು ಅಂತಂದರೆ ರೈಸಿಗೆ ಬೇಕು ಅಂತಂದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೇಕಾಗುತ್ತೆ. ನಾವಿಲ್ಲಿ ರೈಸು ಮುದ್ದೆಗೆ ಅಲ್ವಾ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ತಾ ಇದ್ದೀವಿ. ನಿಮಗೆ ಚಪಾತಿಗೆ, ಪೂರಿಗೆ, ಇಡ್ಲಿ, ದೋಸೆಗಾದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ನಾವೇನು ಇದು ಅವರೆಕಾಳು ಬೇಯಿಸಿಟ್ಕೊಂಡಿದ್ವಲ್ಲ ಆ ನೀರನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಚಿಕನ್ ಮಸಾಲ ಪೌಡರು ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚಿಕನ್ ಮಸಾಲ ಪೌಡರ್ ಇಲ್ಲ ಅಂತ ಅಂದರೆ ಗರಂ ಮಸಾಲ ಪೌಡರ್ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾನು ಸ್ವಲ್ಪ ಟೇಸ್ಟಿಗೆ ಚಿಕನ್ ಸಾಂಬಾರು ಟೈಪ್ ಬರಲಿ ಅಂತ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಮೊಟ್ಟೆ ಸಾಂಬಾರಿಗೆ ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಳ್ಳಿ. ನೀವು ನಾನ್ ವೆಜ್ಗೆ ಹಾಕ್ತಿರಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಮೊಟ್ಟೆ ಸಾಂಬಾರು ಬಂದು ಉಪ್ಪು ಕಡಿಮೆ ಹಿಡಿಸುತ್ತೆ, ಅದಕ್ಕೋಸ್ಕರನೇ ಕಡಿಮೆ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ. ಇದು ಚೆನ್ನಾಗಿ ಕುದ್ದಿದ ನಂತರ ಆಮೇಲೆ ಮೊಟ್ಟೆನ ಬಿಡಬೇಕಾಗುತ್ತೆ. ಮಾಮೂಲಿ ಮೊಟ್ಟೆ ಸಾಂಬಾರು ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ರೀತಿ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ನಾನು ಹಿಚ್ಕಿದ ಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ಬೇರೆ ಥರನೇ ಬರುತ್ತೆ ಅಂತ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹೈ ಫ್ಲೇಮಿಗೆ ಇಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಬೆಂದಿದೆ. ಬನ್ನಿ ಮೊಟ್ಟೆನ ಹಾಕೊಂಬಿಡೋಣ. ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡಿದ್ದೆ ಅಲ್ವಾ, ಉದ್ದಕ್ಕೆ ಮಾಡಿದ್ದೆ, ಎರಡು ಕಡೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಸ್ಟರ್ಬ್ ಅಂತ ಅನಿಸುತ್ತೆ, ಆದರೂ ನಾನೇನೋ ಒಂದು ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೋ ಒಂದು ನಾನು ಹಠ ಹಿಡಿದ್ರೆ ಅದು ಮಾಡಲೇಬೇಕು, ಇಲ್ಲ ಅಂತಂದರೆ ನನಗೆ ಸಮಾಧಾನನೇ ಆಗೋಲ್ಲ. ಆ ರೀತಿಯಾಗಿ ನಾನು ಮೊಟ್ಟೆನ ಒಂದೊಂದಾಗಿ ನಿಧಾನಕ್ಕೆ ಬಿ ಸೌಟಲ್ಲಿ ಬಿಟ್ಕೊಳ್ಳಿ. ನಿಮ್ಮ ನಾನು ಕೈಲಿ ಹಾಗೆ ಬಿಡ್ತೀನಿ. ನಮ್ಮ ಅಯ್ಯೋ ಹಾಗೆ ಬಿಡಬೇಡ ಹಾಗೆ ಬಿಡಬೇಡ ಸೌಟಲ್ಲಿ ಬಿಡು, ಹಂಗಾರೆ ದುಂಡುಗೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಅದು ಹೆಂಗೆ ಬಿಟ್ಟರು ದುಂಡುಗೆ ಬಂದೇ ಬರುತ್ತೆ. ನಾನು ಹಾಗೆ ಬಿಟ್ಟರು ಇನ್ನೂ ತುಂಬ ಚೆನ್ನಾಗಿ ದುಂಡುಗೆ ಬರುತ್ತೆ. ಸೌಟಲ್ಲಿ ನನಗೆ ಬಿಡೋದಕ್ಕೆ ಬರೋದಿಲ್ಲ, ಒಡೆದು ಹಾಗೆ ಡೈರೆಕ್ಟ್ ಬಿಟ್ಬಿಟ್ರೆ ಸ್ವಲ್ಪ ದುಂಡುಗೆ ಚೆನ್ನಾಗಿ ಬರುತ್ತೆ. ನಿಮಗೆ ಹೇಗೆ ಈಸಿ ಅನಿಸುತ್ತೋ ಹಾಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹತ್ತು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು, ನಾಲ್ಕು ಐದು ಕಡಿಮೆ ಜನ ಇದ್ದೀರ ಅಂತಂದರೆ ಅಷ್ಟು ಹಾಕ್ಕೊಳ್ಬೋದು. ಇಲ್ಲಿ ನಾನು ಹತ್ತು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಮೊಟ್ಟೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ಲಾಸ್ಟ್ ಒಂದಿದೆ, ಅದನ್ನೂ ಸಹಿತ ಬಿಟ್ಟು ಒಂದು ಇದನ್ನು ಸಹಿತ ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಎರಡರಿಂದ ಮೂರು ನಿಮಿಷ ಮೊಟ್ಟೆ ಗಟ್ಟಿಯಾಗಬೇಕಲ್ವ, ರೌಂಡ್ ಶೇಪ್ ರೌಂಡ್ ಶೇಪ್ ಬರಬೇಕಲ್ವ, ಅದಕ್ಕೆ ಲಾಸ್ಟಿಗೆ ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದಿದ್ದಾಗಿದೆ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಏನು ಹಿಚ್ಕಿದ ಬೇಳೆ ಬೇಯಿಸಿ ಸಪ್ರೇಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಮಧ್ಯದಲ್ಲಿ ಹಾಕೊಂಬಿಟ್ರೆ, ನಾವು ಮೊಟ್ಟೆ ಬಿಟ್ಟಾಗ ಹಾಕೊಂಬಿಟ್ರೆ ಫುಲ್ಲು ಇದಾಗಿಬಿಡುತ್ತೆ. ಏನಪ್ಪ ಆಗುತ್ತೆ ಅಂದರೆ ಫುಲ್ಲು ಕಲಸೋಗ್ಬಿಡುತ್ತೆ, ಕೈಗೆ ಸಿಗೋದಿಲ್ಲ ಹಿಚ್ಕಿದ ಬೇಳೆ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಲಾಸ್ಟಲ್ಲಿ ಒಂದು ನಿಮಿಷ ಬೇಯಿಸ್ಕೊಂಬಿಟ್ರೆ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ.
ಬನ್ನಿ ಫ್ರೆಂಡ್ಸ್, ಇವಾಗ ಮೊಟ್ಟೆ ಎಷ್ಟು ದುಂಡು ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಮೊಟ್ಟೆ ಸಾಂಬಾರೆಲ್ಲ ರೆಡಿ ಆಯಿತು. ಮೊಟ್ಟೆನ ಈ ರೀತಿ ಕವರಿಗೆ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಒಂಥರ ಪ್ರೆಸ್ ಮಾಡಿ ಫುಲ್ಲು ಕಡಿಮೆ ಆಗುತ್ತೆ, ಡಸ್ಟ್ಬಿನ್ಗೆ ಸ್ಪೇಸ್ ಸಾಲುತ್ತೆ. ಈ ಒಂದು ಟಿಪ್ಸನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮೊಟ್ಟೆ ಸಾಂಬಾರು ರೆಡಿಯಾಗಿದೆ, ಮುದ್ದೆನೂ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೂಪರ್ ಟೇಸ್ಟ್ ಮಾತ್ರ ಹೇಳಬೇಕು ಅಂದರೆ ಅಲ್ಟಿಮೇಟಾಗಿತ್ತು, ಸಖತ್ತಾಗಿತ್ತು. ಜಾಸ್ತಿ ಸ್ಪೈಸಿ ಇರಲಿಲ್ಲ, ನಾವು ಸ್ಪೈಸಿ ಜಾಸ್ತಿ ತಿನ್ನೋದಿಲ್ಲ, ಮೀಡಿಯಮಿಗೆ ಎಷ್ಟು ಬೇಕು ಅಷ್ಟಿತ್ತು. ನಿಮಗೆ ಸ್ಪೈಸ್ ಬೇಕು ಅಂತ ಅಂದರೆ ರುಬ್ಬೋದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ. ಆಹಾ, ಬೇಗ ಬೇಗ ಅಡುಗೆ ಮಾಡಿದ್ಕೂ ಸಹಿತ ಎಷ್ಟು ರುಚಿ ಅಂತ ಅನ್ನಿಸ್ತು ಗೊತ್ತಾ ಫ್ರೆಂಡ್ಸ್. ಅದು ತುಂಬ ರುಚಿಯಾಗಿತ್ತು ಮಾತ್ರ. ಇವತ್ತಿನ ಊಟ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ದಾಯಿತು. ಈ ಟೈಮಲ್ಲಿ ರಂಗಂಗೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ರಂಗ ಇಲ್ಲ ಪಾಪ, ಅವನ್ನ ಮಿಸ್ ಮಾಡ್ಕೊಳ್ತೀವಿ. ಬನ್ನಿ, ನಮ್ಮ ಮೂರು ಮಕ್ಕಳು ಸಹಿತ ತಿಂತಾ ಇದ್ದಾರೆ. ಮುಂದೆ ನಮ್ಮ ಡೋರನ್ನು ಸಹಿತ ಪಕ್ಕದಲ್ಲಿ ಯಾವಾಗ ಬರ್ತಾಳೋ ಅಂತ ಇಮ್ಯಾಜಿನೇಷನ್ ವೀಡಿಯೋ ಮಾಡ್ಬೇಕಾರೆ ಅಂದ್ಕೊಳ್ತಾ ಇದ್ದೆ. ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ಆದಮೇಲೆ ಬಂದು ಕುತ್ಕೊಳ್ಬೋದು ಅಂತ ಮಾಡ್ತಿದ್ದೆ. ಇಶಿಕಾ ನೋಡಿ ಆರಾಮ್ಸೆಗೆ ಅವಳು ಪುಟಾಣಿ ಮುದ್ದೆ ಹಾಕಿಸ್ಕೊಂಡು ತಿಂತಾ ಇದ್ದಾಳೆ. ನಾವು ಎಲ್ಲ ಮಕ್ಕಳಿಗೂ ಅಷ್ಟೇ ಮುದ್ದೆ ಕೊಟ್ಟೇ ಕೊಡ್ತೀವಿ, ಒನ್ ಟೈಮಾದ್ರು ಡೈಲಿ ಕೊಡ್ತೀವಿ. ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ. ಮತ್ತು ಆವಾಗವಾಗ ಮಕ್ಕಳಿಗೆ ಸುಸ್ತು ಅನ್ಸೋದಿಲ್ಲ, ಮತ್ತು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳು ಮುದ್ದೆ ತಿಂದರೆ ಏನು ಸಣ್ಣ ಆಗೋದಿಲ್ಲ. ಒಬ್ಬೊಬ್ರು ಹೇಳ್ತಾ ಇದ್ರಿ ಅಲ್ವಾ, ಮಕ್ಕಳು ಮುದ್ದೆ ತಿಂದರೆ ರಾಗಿ ಸರಿ ತಿಂದರೆ ಸಣ್ಣ ಆಗ್ತಾರೆ ಅಂತ. ಖಂಡಿತವಾಗಿಯೂ ಅಲ್ಲ, ಮುದ್ದೆ ತಿಂದರೆ ಸಣ್ಣ ಆಗೋದಿಲ್ಲ, ತುಂಬ ಸ್ಟ್ರೆಂತ್ ಆಗ್ತಾರೆ, ಸಣ್ಣ ಆಗ್ತಾರೆ. ಎನಿ ಟೈಮ್ ತಿಂದರೆ ಸಣ್ಣ ಆಗ್ತಾರೆ, ಡೈಲಿ ಒನ್ ಟೈಮ್ ತಿಂದರೆ ಏನೂ ಸಣ್ಣ ಆಗೋದಿಲ್ಲ. ನಮ್ಮ ಡೋರ ನೋಡಿ ಫ್ರೆಂಡ್ಸ್, ಆ ಊಟ ಎಲ್ಲ ಆಯಿತು. ಡೋರನ್ನ ಮಾತಾಡ್ಸೋಣ ಅಂತ ಹಾಗೆ ಬಂದಿದ್ದೀನಿ. ಆರಾಮ್ಸಾಗಿ ಆಟ ಆಡ್ಕೋತಾಳೆ, ಆ ಕಡೆ ಈ ಕಡೆ ಉಳ್ತಾಳೆ, ದಬಾಕೋತಾಳೆ, ಎಲ್ಲ ಮಾಡ್ತಾ ಇದ್ದಾಳೆ. ನಾಲ್ಗೆ ತುದೀಲೊಂದು ಹಿಂಗೆ ನೋಡ್ತಾ ಇರ್ತಾಳೆ, ಕ್ಯೂಟಾಗಿ ನೋಡ್ತಾಳೆ ಮಾತ್ರ. ಅವಳಿಗೆ ಇವತ್ತೇನು ಎಣ್ಣೆ ಸ್ನಾನ ಮಾಡಿಸಿರಲಿಲ್ಲ, ನಾಳೆ ಮಾಡ್ಸೋಣ ಅಂತ ಹಾಗೆ ಸುಮ್ಮನೆ ಆಗಿದ್ದೀನಿ. ಇವಾಗ ಒಂದು ಎರಡು ದಿನಕ್ಕೊಂದ್ಸರಿ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀನಿ. ತುಂಬ ಗಾಳಿ ಬರ್ತಲ್ವ, ಎಲ್ಲಿ ಕೋಲ್ಡ್ ಆಗಿಬಿಡುತ್ತೆ ಅಂತ. ಮಗುಗೆ ಕೋಲ್ಡು ಕಫ ಜಾಸ್ತಿ ಆಗಿಲ್ಲ, ಆದರೆ ನನಗೆ ಭಯ ಮುಂದೆ ಎಲ್ಲಾಗ್ಬಿಡುತ್ತೆ ಅಂತ ಭಯ ಆಗಿ ನಾನು ಜಾಸ್ತಿ ನೆತ್ತಿ ಮೇಕೆ ಎಣ್ಣೆ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀನಿ. ಪಾತ್ರೆ ಎಲ್ಲ ಅಮ್ಮ ವಾಶ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ಕೆಲಸ ನಾನೇ ಮಾಡ್ತೀನಿ ಅಂತ ಅಂದ್ಕೊಳ್ಬೇಡಿ, ಬರೀ ಅಡುಗೆ ಮಾತ್ರ ಮಾಡ್ತೀನಿ. ಅಮ್ಮನ್ನ ತೋರ್ಸೋದಕ್ಕಾಗೋದಿಲ್ಲ, ಪಾತ್ರೆ ಎಲ್ಲ ಅಮ್ಮನೇ ವಾಶ್ ಮಾಡ್ತಾ ಇದ್ದಾರೆ. ನಮ್ಮದೇನು ಗೊತ್ತಾ ಫ್ರೆಂಡ್ಸ್, ಶನೇಶ್ವರ ದೇವರು ನಾವು ಪೂಜೆ ಮಾಡ್ತಾ ಇರ್ತೀವಿ. ಬುಧವಾರ ಶನಿವಾರ ಶನೇಶ್ವರ ದೇವ್ರ ಪೂಜೆ ಮಾಡ್ತಿರ್ತೀವಿ ಅಲ್ವಾ, ಅದಕ್ಕೆ ನಾವು ನಾನ್ ವೆಜ್ ಪಾತ್ರೆನೇ ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀವಿ. ಸೌಟಿಂದ ಹಿಡ್ದು ಸ್ಪೂನಿಂದ ಹಿಡ್ದು ಪಾತ್ರೆ ಎಲ್ಲದೂ ಸಹಿತ ನಾವು ಸಪ್ರೇಟು ನಾನ್ ವೆಜ್ ಅಡುಗೆಗೆ ಏನೇನು ಮಾಡ್ತೀವಿ ಅದೆಲ್ಲ ಸಪ್ರೇಟ್ ಎತ್ತಿಟ್ಕೊಂಡ್ಬಿಟ್ಟಿದ್ದೀವಿ. ಆ ರೀತಿಯಾಗಿ ಅದನ್ನು ನಮ್ಮಮ್ಮ ಹಂಗೆ ಎತ್ತಿಟ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ನಾನ್ ವೆಜ್ ಎಲ್ಲ ಮುಗಿದ್ಮೇಲೆ ಎಲ್ಲ ವಾಶ್ ಮಾಡಿ ಒರೆಸಿ ಅದನ್ನು ಮತ್ತೆ ಆ ಪ್ಲೇಸಿಗೆ ಇಡಬೇಕು. ಆ ಥರ ನಮ್ಮಮ್ಮ ಮಾಡ್ಕೊಂಡಿದ್ದಾರೆ. ಹಾಗೆ ನಾವು ಸಹಿತ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಬನ್ನಿ, ಇವಾಗ ಮಕ್ಕಳು ಎಲ್ಲ ಮಲಗಿಸೋ ಟೈಮು, ಮಕ್ಕಳನ್ನೆಲ್ಲ ಮಲಗ್ಸೋದೆ. ಇವಾಗ ಆಲ್ಮೋಸ್ಟ್ ಹತ್ತುವರೆ ಹತ್ತು ಮುಕ್ಕಾಲು ಆಗ್ತಾ ಬರ್ತಾಯಿದೆ. ಬಿಗ್ ಬಾಸ್ ಎಲ್ಲ ನೋಡಿದ್ದಾಯಿತು, ಇನ್ನೂ ಒಂದು ಸ್ವಲ್ಪ ನೋಡಬೇಕು, ಬೇಡ ಅಂತ ಹಾಗೆ ಬಿಟ್ಟು ಬಂದಿದ್ದೀನಿ.
ಯಶಿಕ ನೋಡಿ ಮಲ್ಕೋತಾ ಇದ್ದಾಳಲ್ವಾ, ಅವಳನ್ನ ಮಲ್ಗ್ಸೋ ಟೈಮಲ್ಲಿ ಇವಳು ಬಂದು ನನ್ನ ತೊಡೆ ಮೇಲೆ ಮಲ್ಕೋಬೇಕು ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಮಕ್ಕಳನ್ನ ಮೇಂಟೈನ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಆದರೆ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು, ಕಷ್ಟನೂ ಸುಖನೂ ಎಲ್ಲದೂ ಸಹಿತ ಅರ್ಥ ಮಾಡ್ಕೊಂಡು ನಾವು ಮುಂದೆ ಹೋಗಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಅಲ್ಲೇ ಸ್ಟಿಕೋನಾಗಿ ಅದೇ ಮುಂದೆ ಕಂಟಿನ್ಯೂಸ್ ಆಗಿ ನನ್ನ ಕೈಲಿ ಆಗಲ್ಲ ಅಂತ ಜಗಳ ಮಾಡ್ಕೊಂಡು ಹೋದರೆ ಅದು ಸರಿ ಹೋಗೋದಿಲ್ಲ. ನಮ್ಮ ಜೀವನಕ್ಕೆ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ ನಮ್ಮ ಜೀವನನೂ ಸಹಿತ. ಅದಕ್ಕೆ ಎಲ್ಲ ಕಷ್ಟನೂ ಸಹಿತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾವೇನಾದ್ರು ಟೈಮ್ ಫ್ರೀ ಇದ್ದಾಗ ನಾವು ಸಹಿತ ರೆಸ್ಟ್ ಮಾಡ್ಕೊಂಡು ಮಕ್ಕಳು ಆಟ ಆಡೋ ಟೈಮಲ್ಲಿ ಆಟ ಆಡಿಸ್ಬೇಕು. ಮಕ್ಕಳು ಕಿರಿಕಿರಿ ಮಾಡೋ ಟೈಮಲ್ಲಿ ನಾವು ಸ್ವಲ್ಪ ಸಮಾಧಾನ ಮಾಡಿ ನಾವು ಕಂಟ್ರೋಲ್ ಆದರೆ ಸ್ವಲ್ಪ ಪರವಾಗಿಲ್ಲ, ಹೇಗೋ ಜೀವನ ಅಡ್ಜಸ್ಟ್ ಆಗುತ್ತೆ. ಹಾಗಂತ ನಾವು ಇಷ್ಟಿಷ್ಟಕ್ಕೆಲ್ಲ ಇವಾಗಂತೂ ಇಷ್ಟಿಷ್ಟಕ್ಕೆಲ್ಲ ಡೈವರ್ಸ್ ಆಗೋದು ನೋಡಿದ್ದೀರಾ ಯಪ್ಪ, ಒಂದು ಸ್ವಲ್ಪಕ್ಕೂ ಅಡ್ಜಸ್ಟ್ ಆಗ್ತಾಯಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಸಹಿತ ಏ ಅವ್ರು ನನ್ನ ಜೊತೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಇವ್ರು ನಮ್ಮ ಜೊತೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಬರೀ ಕಾರಣಗಳ್ನೇ ಕೊಟ್ಕೊಂಡು ಡೈವರ್ಸ್ ಆಗಿಬಿಡ್ತಾರೆ. ನಾವು ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತ ಅನ್ನೋದನ್ನು ಕಲ್ತಿಲ್ಲ ಕೆಲವೊಬ್ಬರು. ನಾವು ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಅದೊಂದೇ ಕಲ್ತಿದ್ದೀನಿ ಫ್ರೆಂಡ್ಸ. ತುಂಬ ತೀರಾ ಆಗ್ತಾಯಿಲ್ಲ ನನ್ನ ಕೈಲಿ, ತುಂಬ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾಯಿಲ್ಲ ಅನ್ನೋ ಟೈಮಲ್ಲಿ ಹೇಗೋ ಪರವಾಗಿಲ್ಲ ಅವರವರು ಜೀವನ ಅಂತ ಬಿಡ್ಬೋದು. ಆದರೆ ಇಷ್ಟಿಷ್ಟಕ್ಕೂ ಜೀವನ ಕಳ್ಕೊಂಬಿಡ್ತೀವಲ್ವ, ಅದು ನಮಗೆ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ದೇವರು ಹುಟ್ಸಿರೋದು ಎಂತಕ್ಕೆ, ನಾವು ಸುಖನ ಕಷ್ಟನೋ ಏನೇ ಬಂದರೂ ನಿಭಾಯಿಸಿ ಗೆಲ್ತೀವಿ ಅನ್ನೋದೇ ಒಂದು ಭರವಸೆ ಮೇಲೆ ದೇವರು ಹುಟ್ಸಿರ್ತಾರೆ. ನಾವು ಆ ಟೈಮಲ್ಲಿ ಎಲ್ಲದೂ ಸಹಿತ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇಷ್ಟಿಷ್ಟಕ್ಕೆಲ್ಲ ಡೈವರ್ಸ್ ಕೊಟ್ಕೊಂಡು ಹೋದರೆ ಅದೊಂದು ಸರಿ ಬರೋದಿಲ್ಲ ನಮ್ಮ ಜೀವನಕ್ಕೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದು ಮಿಡಲ್ ಕ್ಲಾಸ್ ಫ್ಯಾಮಿಲಿನಂತೂ ಏನೇ ಕಷ್ಟ ಬಂದರೂ ಪಾಪ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರಲ್ವ. ಇವಾಗೆಲ್ಲ ಆವಾಗ ನಮ್ಮ ಅಮ್ಮರ ಕಾಲದಲ್ಲಂತೂ ಎಷ್ಟೇ ಕಷ್ಟ ಇದ್ದರೂ ಸಹಿತ ಆ ಟೈಮಲ್ಲಿ ಏನಾದ್ರು ಈ ಕಷ್ಟ ಬಂದಿದ್ರಂತೂ ಯಪ್ಪ ಅಷ್ಟೇ, ಸತ್ತೇ ಹೋಗ್ಬಿಡೋರೇನೋ. ಆಗಂತೂ ಎಷ್ಟು ಗಂಡನ ಕಾಟ ತಡೆಯೋದಕ್ಕಾಗ್ತಾ ಇರಲಿಲ್ಲ, ಅತ್ತೆ ಕಾಟ ಕ ತಡೆಯೋದಕ್ಕಾಗ್ತಾ ಇರಲಿಲ್ಲ. ಮತ್ತು ಡೆಲಿವರಿ ಆಗಿ ಸ್ವಲ್ಪ ದಿನಕ್ಕೆ ಕೂಲಿ ಕೆಲಸಕ್ಕೆಲ್ಲ ಹೋಗ್ಬಿಡೋರು. ಎಷ್ಟೋ ಒಂದು ಕೆ ಇದು ಪ್ರಾಬ್ಲಮ್ಸ ಸಾಲ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕಷ್ಟ ನಮಗೆ ಇದುವರೆಗೂ ಯಾರಿಗೂ ಬಂದಿಲ್ಲ. ಈ ಜನ್ರೇಷನು ಸ್ವಲ್ಪ ಮುಂದುವರೆದಿದೆ. ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ನಮ್ಮ ಫ್ಯಾಮಿಲಿ ಜೊತೆ ಮುಂದೆ ಜಾಯಿಂಟ್ ಫ್ಯಾಮಿಲಿ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಕೆಲವೊಬ್ಬರು ಹಾಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಬನ್ನಿ ಫ್ರೆಂಡ್ಸ್, ವ್ಲಾಗು ನೋಡ್ತಾ ಇದ್ದೀನಿ, ಮೊಬೈಲ್ ಕ್ಯಾಮ್ರಾ ಚೆನ್ನಾಗಿ ಬರ್ತಾ ಇದೆಯಾ ಇಲ್ವಾ ಅಂತ. ಈ ಮೊಬೈಲ್ ಅಷ್ಟೊಂದು ಕ್ಲಾರಿಟಿ ಇಲ್ಲ ಫ್ರೆಂಡ್ಸ್. ಹೊಸ ಮೊಬೈಲೇ, ಸ್ಯಾಮ್ಸಂಗ್ ಎ ಫಿಫ್ಟೀನು, ಅದು ಎ ಫೋರ್ಟೀನು ಚೆನ್ನಾಗಿ ಬರ್ತಾಯಿತ್ತು. ಇದೇನೋ ಚೆನ್ನಾಗೇ ಬರ್ತಾಯಿಲ್ಲಪ್ಪ, ತಲೆನೋವು ಬರ್ತಾಯಿದೆ ನನಗಂತೂ. ಹೇಗೆ ಮಾಡಬೇಕು ಏನೋ ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನಾಳೆಯಿಂದ ಖಂಡಿತವಾಗಿ ಫುಡ್ ರೊಟೀನನ್ನು ಸ್ಟಾರ್ಟ್ ಮಾಡೇ ಮಾಡ್ತೀನಿ. ನಾಳೆಯಿಂದ ನೋಡ್ತಾ ಹೋಗಿ ಅಂತ ಹೇಳ್ತೀನಿ, ನಿಮಗೆ ಭರವಸೆ ಕೊಡ್ತೀನಿ. ಯಶಿಕಾ ನೋಡಿ ಹೆಂಗೆ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳನ್ನ ನನ್ನ ತೋಳ ಮೇಲೆ ಮಲಗಿಸ್ಕೊಂಡ್ರೆ, ತೊಡೆ ಮೇಲೆ ಮಲಗಿಸ್ಕೊಂಡ್ರೆ, ಇಲ್ಲ ಕೈ ತೋಳು ತೊಡೆ ಮೇಲೆ ಮಲಗಿಸ್ಕೊಂಡ್ರೆ ಆರಾಮ್ಸೆ ಮಲಗಿಬಿಡ್ತಾಳೆ.
ಅವರಪ್ಪ ಇಲ್ಲ ಅಲ್ವಾ, ಅವರಪ್ಪ ಇಲ್ಲ ಅಂದರೆ ನನ್ನ ಕೈಯಂತೂ ತುಂಬ ನೋವು ಬರುತ್ತೆ. ಇಬ್ಬರು ಮಕ್ಕಳನ್ನು ತೊಡೆ ಮೇಲೆ ಮಲಗಿಸ್ಕೋಬೇಕು. ಡೋರನ್ನು ಹಾಕಿ ತೊಡೆ ಮೇಲೆ, ಸಾರಿ, ತೊಟ್ಟು ಜೋಕಾಲಿ ಮೇಲೆ ಹಾಕಿ ಮಲಗಿಸಿದ್ದೀನಿ. ಹಾಡು ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಹಾಡು ಹೇಳಿದರೆ ಮಲ್ಕೊಂಡ್ಬಿಡ್ತಾಳೆ. ಯಶಿಕಾ ನೋಡಿ ಮಲ್ಕೋತಾ ಇದ್ದಾಳೆ, ಆರಾಮ್ಸೆಗೆ ಮಲ್ಕೊಂಡಿದ್ದಾಳೆ. ಅವಳನ್ನು ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕು ಫ್ರೆಂಡ್ಸ್. ಆ ವಿಡಿಯೋ ಇನ್ನೂ ಸ್ವಲ್ಪ ಎಡಿಟಿಂಗ್ ಮಾಡಿ ರೆಕಾರ್ಡ್ ಮಾಡಿ ನಾನು ಬೆಳಗ್ಗೆ ಮಲ್ಕೋಬೇಕು. ಇವತ್ತು ಬೆಳಗ್ಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಬೇಗ ಬೇಗ ಇನ್ನೂ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಪುಟಾಣಿ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು, ಬೆಂಬಲ, ಪ್ರೀತಿ, ಪ್ರೋತ್ಸಾಹ ಎಲ್ಲದೂ ಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಪೇಜ್ಗೆ ಹೋಗಿ Sahana Yashu's ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಪೇಜ್ಗೆ ಹೋಗಿ ಅಲ್ಲಿ ಹೇಗಿರುತ್ತೆ ಏನು ಅಂತ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಇವ್ರನ್ನ ಹತ್ತು ಮುಕ್ಕಾಲಾಗಿತ್ತು ಅಲ್ವಾ, ಇವಾಗ ಮಲಗಿಸೋ ಹೊತ್ತಿಗೆ ಹನ್ನೊಂದುವರೆ ಆಗಿದೆ. ನಾನು ಮಲ್ಕೊಳ್ಳೋದು ಹನ್ನೆರಡುವರೆ, ಒಂದು ಗಂಟೆ. ಸ್ವಲ್ಪ ಎಡಿಟಿಂಗ್ ಮಾಡಿ, ಸ್ವಲ್ಪ ಇವಾಗ ಎಡಿಟಿಂಗ್ ಮಾಡಿದರೆ ಬೆಳಗ್ಗೆಗೆ ಸ್ವಲ್ಪ ರೆಕಾರ್ಡಿಂಗ್ ಮಾಡೋದು ತುಂಬ ಈಸಿ ಆಗುತ್ತೆ. ಎಡಿಟಿಂಗ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಒಂದು ಗಂಟೆ ಮಿನಿಮಮ್ಮಿಂದ ಒಂದೂವರೆ ಎರಡು ಗಂಟೆ ಆಗುತ್ತೆ. ಬಾಯ್ ಬಾಯ್.